ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶವನ್ನು ನಾವು K A R results dot N I C dot ಇನ್ನಲ್ಲಿ ಈಗಾಗಲೇ ಪ್ರಚುರಪಡಿಸಿದ್ದೀವಿ. ಈ ಪರೀಕ್ಷೆಗೆ ಸಂಬಂಧಿಸಿದ ಕೆಲವೊಂದು ಅಂಕಿ ಅಂಶಗಳನ್ನ ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀವಿ. ಮಾರ್ಚ್ ಇಪ್ಪತ್ತೈದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಎರಡು ಸಾವಿರದ ಏಳ್ನೂರ ಐವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ನಡೆದಿದೆ. ಈ ಪರೀಕ್ಷೆಯಲ್ಲಿ ಒಟ್ಟು ಎಂಟು ಲಕ್ಷ ಐವತ್ತೊಂಬತ್ತು ಸಾವಿರ ಒಂಬೈನೂರ ಅರವತ್ತೇಳು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಈ ಪರೀಕ್ಷೆಯ ಮೌಲ್ಯಮಾಪನವನ್ನು ನಾವು ಹದಿನೈದನೇ ತಾರೀಕು ಏಪ್ರಿಲ್ನಿಂದ ಇಪ್ಪತ್ತ ನಾಲ್ಕನೇ ತಾರೀಕು ಏಪ್ರಿಲ್ವರೆಗೂ ಎರಡು ಸಾವಿರ ಆರು ಸಾವಿರದ ಅರವತ್ತೊಂದು ಸಾವಿರ ನೂರ ಅರವತ್ತು ಮೌಲ್ಯಮಾಪಕರನ್ನು ಉಪಯೋಗಿಸಿಕೊಂಡು ಎರಡುನೂರ ಮೂವತ್ತೇಳು ಮೌಲ್ಯಮಾಪನ ಕೇಂದ್ರಗಳಲ್ಲಿ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಈ ರಿಸಲ್ಟನ್ನು ನಾನೀಗಾಗಲೇ ಹೇಳಿದ ರೀತಿಯಲ್ಲಿ K A R results dot N I C dot ಇನ್ನಲ್ಲಿ ವೀಕ್ಷಿಸಬಹುದಾಗಿದೆ. ಈ ಎಕ್ಸಾಮಿನೇಷನ್ ರಿಸಲ್ಟ್ಸ್ ಏನಿದೆ ಅದನ್ನು ಸ್ಟೂಡೆಂಟಿನ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಕೂಡ ನಾವು ಇವತ್ತಿನ ದಿನ ಪುಷ್ ಮಾಡ್ತಾ ಇದ್ದೀವಿ ಈಗಲೇ. ಮತ್ತು ಶಾಲೆಗಳ ಕ್ರೋಢೀಕೃತ ಫಲಿತಾಂಶ ಪಟ್ಟಿ ಮತ್ತು ತಾತ್ಕಾಲಿಕ ಅಂಕಪಟ್ಟಿಯನ್ನು ಮಂಡಳಿಯ ಜಾಲತಾಣ K S E A B Karnataka dot G O V dot ಇನ್ನಲ್ಲಿ ಶಾಲಾ ಲಾಗಿನ್, ಹೆಡ್ ಮಾಸ್ಟರ್ಸ್ ಲಾಗಿನ್ನಲ್ಲಿ ಮಧ್ಯಾಹ್ನ ಒಂದು ಗಂಟೆಯ ನಂತರ ವೀಕ್ಷಣೆ ಮಾಡಬಹುದಾಗಿದೆ. ಮಧ್ಯಾಹ್ನ ಒಂದು ಗಂಟೆ ನಂತರ ಶಾಲೆಗಳಲ್ಲಿ ಈ ಫಲಿತಾಂಶವನ್ನು ಪ್ರಕಟಣೆ ಮಾಡೋದಕ್ಕೆ ಕ್ರಮ ವಹಿಸಲಾಗುವುದು. ಇನ್ನು ಈ ವರ್ಷದ ಫಲಿತಾಂಶದ ವಿವರ: ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪರೀಕ್ಷೆ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರಲ್ಲಿ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಎಂಟು ಲಕ್ಷ ಐವತ್ತೊಂಬತ್ತು ಸಾವಿರ ಒಂಬೈನೂರ ಅರವತ್ತೇಳು, ಉತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆ ಆರು ಲಕ್ಷ ಮೂವತ್ತೊಂದು ಸಾವಿರ ಇನ್ನೂರ ನಾಲ್ಕು, ಶೇಕಡವಾರು ಫಲಿತಾಂಶ ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ. ಇದೇ ಮೊದಲನೇ ಬಾರಿಗೆ ಸಿ ಸಿ ಟಿ ವಿ ಕಣ್ಗಾವಲಿನಲ್ಲಿ ನಾವು ವೆಬ್ಕ್ಯಾಸ್ಟಿಂಗ್ ಮಾಡೋದ್ರ ಮುಖಾಂತರ ಶಾಲಾ ಪರೀಕ್ಷೆಯ ಶಾ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಟಿ ವಿ ಸರ್ವೇಲೆನ್ಸನ್ನು ಮಾಡಿದ್ವಿ. ಮತ್ತು ಇದನ್ನು ಮೇಲ್ವಿಚಾರಣೆ ಮಾಡೋದಕ್ಕೆ ಕೂಡ ಜಿಲ್ಲಾ ಹಂತದಲ್ಲಿ ಒಂದು ನಿಯಂತ್ರಣ ಕೊಠಡಿಗಳನ್ನ ಕೂಡ ನಾವು ಸ್ಥಾಪನೆ ಮಾಡಿದ್ವಿ. ಈ ಒಂದು ಕ್ರಮವನ್ನು ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಕೂಡ ಸ್ವಾಗತಿಸಿದ್ದಾರೆ. ಆದರೆ ಈ ಹಿನ್ನೆಲೆಯಲ್ಲಿ ಶೇಕಡ ಮೂವತ್ತರಷ್ಟು ಫಲಿತಾಂಶ ಕಡಿಮೆಯಾಗಿತ್ತು. ಆದರೆ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕಡಿಮೆ ಫಲ ಫಲಿತಾಂಶವನ್ನು ಉತ್ತಮಪಡಿಸೋದಕ್ಕೆ ಸರ್ಕಾರ ನಿರ್ಧರಿಸಿ ಈ ರೀತಿ ಒಂದು ಆ, ಏನು ಕೃಪಾಂಕಗಳನ್ನು ಆಕರ್ಷಿಸೋದಕ್ಕೆ ಏನು ಆ, ಅರ್ಹ ಅಂಕಗಳನ್ನ ಪಡಿಬೇಕಾಗಿತ್ತು. ಮೊದಲು ಥರ್ಟಿ ಫೈವ್ ಪರ್ಸೆಂಟ್ ಇತ್ತು, ಅದನ್ನು ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಇಳಿಸಿ ಕೃಪಾಂಕದ ಪ್ರಮಾಣವನ್ನು ಹತ್ತು ಪರ್ಸೆಂಟಿಂದ ಇಪ್ಪತ್ತು ಪರ್ಸೆಂಟ್ಗೆ ಹೆಚ್ಚಿಸಲಾಗಿದೆ. ಈ ಕ್ರಮವನ್ನು ವಹಿಸಿದ ನಂತರ ಒಟ್ಟಾರೆ ಫಲಿತಾಂಶ ಎಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ಆಗಿದೆ. ಮತ್ತು ಈ ಕ್ರಮ ಏನಿದೆ ಅದು ಪರೀಕ್ಷೆ ಒಂದು, ಎರಡು, ಮೂರು ಮೂರ ಎಕ್ಸಾಮಿನೇಷನ್ನಲ್ಲಿನೂ ಕೂಡ ಇದನ್ನು ನಾವು ಆ, ಅನುಸರಿಸ್ತೀವಿ. ಮತ್ತು ಆ, ನಾವು ಈಗಾಗಲೇ ಪರೀಕ್ಷೆ ಒಂದು, ಎರಡು, ಮೂರು ಅನ್ನೋ ಒಂದು ಪದ್ಧತಿಯನ್ನು ಜಾರಿಗೆ ತಂದಿರೋದ್ರಿಂದ ಯಾವುದಾದ್ರೂ ಒಂದು ಪರೀಕ್ಷೆಯಲ್ಲಿ ಒಂದು ಸಬ್ಜೆಕ್ಟ್ನಲ್ಲಿ ವಿಷಯದಲ್ಲಿ ಸ್ಟೂಡೆಂಟು ಅನುತ್ತೀರ್ಣರಾಗಿದ್ದರೆ ಅದಕ್ಕೆ ನಾವು not completed ಅಂತ ಪರಿಗಣಿಸಿ ಪರೀಕ್ಷೆ ಒಂದು, ಎರಡು, ಮೂರು ಆದ ನಂತರ ಮೂರು ಪರೀಕ್ಷೆಗಳಲ್ಲಿ ಯಾವ ಪರೀಕ್ಷೆಯಲ್ಲಿ ಗರಿಷ್ಠ ಅಂಕಗಳನ್ನ ವಿದ್ಯಾರ್ಥಿ ಪಡ್ಕೊಂಡಿರ್ತಾರೋ ಆ ಫಲಿತಾಂಶವನ್ನು ಅಂತಿಮ ಫಲಿತಾಂಶ ಅಂತ ಮೂರು ಪರೀಕ್ಷೆಗಳು ಆದ ನಂತರ ನಾವು ಪ್ರಕಟಣೆಯನ್ನು ಮಾಡ್ತೀವಿ.